ಹೊಸೂರು ಹೆದ್ದಾರಿಯಲ್ಲಿ ಅಪಘಾತ, ಟೈರ್ ಸ್ಫೋಟಗೊಂಡು ಬ್ಯಾರಿಕೇಡ್ಗೆ ಗುದ್ದಿದ ಟಾಟಾ ಸುಮೋ. ಸಮೀಪವೇ ಕಸ ಗುಡಿಸ್ತಾ ಇದ್ದ ಟೋಲ್ ಸಿಬ್ಬಂದಿ ಮೇಲೆ ಬಿದ್ದ ಬ್ಯಾರಿಕೇಡ್. ಹೊಸೂರು ಮುಖ್ಯ ರಸ್ತೆ ಅತ್ತಿಬೆಲೆ ಟೋಲ್ ಬಳಿ ಘಟನೆ. ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಅತ್ತಿಬೆಲೆ ಮೂವರು ಟೋಲ್ ಸಿಬ್ಬಂದಿಗೆ ಸಣ್ಣ ಪುಟ್ಟ ಗಾಯವಾಗಿರುವಂತದ್ದು. ಗಾಯಾಳುಗಳನ್ನ ಹತ್ತಿರದ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಟಾಟಾ ಸುಮೋ ಸಹಿತ ಚಾಲಕ ಅತ್ತಿಬೆಲೆ ಪೊಲೀಸರ ವಶಕ್ಕೆ. ತಮಿಳುನಾಡು ಮೂಲದ ಮೂರ್ತಿ ವಶಕ್ಕೆ ಪಡೆದಿದ್ದಾರೆ ಚಾಲಕ. ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ನಡೆದಿರುವ ಘಟನೆ. ಸ್ಥಳಕ್ಕೆ ಅತ್ತಿಬೆಲೆ ಪೊಲೀಸರು ಭೇಟಿ ಪರಿಶೀಲನೆ.